ಹಲೋ, ನಮಸ್ಕಾರ ಎಲ್ಲರಿಗೂ. ನಾವು ಒಂದಿನ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವರು ಬಂದ್ಬಿಟ್ಟು ವೀರಭದ್ರೇಶ್ವರ ಸ್ವಾಮಿ ಅಂಥೇಳಿ. ಸೊ ಆ ದೇವಸ್ಥಾನ ಇರುವಂಥದ್ದು ಕಲ್ಲತ್ತಗಿರಿಲಿ. ಅದ್ರ ಅದರಲ್ಲಿರುವಂಥ ಸುಂದರ ಕ್ಷಣಗಳು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಸ್ಟ್ಯಾಚ್ಯೂಸ್ ಆಗಿರ್ಬೋದು, ಜೊತೆಗೆ ಏನೋ ಅಲ್ಲಿರುವಂಥ ಒಂದು ಕೆಲವೊಂದು ದೇವರುಗಳು ನಡೀತಾ ಇರುವಂಥ ಒಂದು ಪವಾಡಗಳಾಗಿರ್ಬೋದು, ಅದನ್ನೆಲ್ಲದನ್ನು ಕೂಡ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ಎಲ್ಲ ಒಂದು ಇನ್ಫಾರ್ಮೇಷನ್ನ ಕೂಡ ತಿಳಿಸ್ತಾ ಇದ್ದೀನಿ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಪೂರ್ತಿಯಾಗಿ ನೋಡಬೇಕು ಅಂದರೆ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಸೊ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಫಸ್ಟಿಂದನೂ ಕೂಡ ನಿಮಗೆ ನೋಡ್ತಾ ಇದ್ದೀರಾ ಯಾವ ಥರ ನೀವು ಏನೋ ಹೋಗೋದು ಅಂತೇಳಿ. ಇದು ದಾರಿ ಆಗಿರುತ್ತೆ. ಸೊ ಇದು ತುಂಬ ಅಂದರೆ ಅಲ್ಲಿ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಸೊ ಈ ಥರ ನಾವು ಈ ಥರ ಇದೇ ದಾರಿಲಿ ನಡ್ಕೊಂಡು ಹೋಗ್ತಿದ್ರೆ ನಿಮ್ಗೆ ಅಲ್ಲಿ ದೂರದಲ್ಲಿ ಒಂದು ಕಾಣಿಸ್ತಾ ಇದೆ, ಎರಡು ದೊಡ್ಡ ಬಂಡೆಗಳ ಮಧ್ಯದಲ್ಲಿ ಆ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ನಿರ್ಮಾಣ ಆಗಿರೋದು ಬಂದ್ಬಿಟ್ಟು ಏನು ವಿಜಯನಗರ ಅರಸರ ಕಾಲದಲ್ಲಿ ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿರೋದು ಅಂತೇಳಿ ಜನಗಳು ಹೇಳ್ತಾ ಇದ್ದಾರೆ. ಸೊ ಎರಡು ತುಂಬ ಅಂದರೆ ತುಂಬಾ ದೊಡ್ಡ ಬಂಡೆಗಳಲ್ಲಿ ಮಧ್ಯ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಆಗಿನ ಕಾಲದವರು. ಸೊ ಅಲ್ಲಿವರೆಗೂ ಕೂಡ ಆ ಒಂದು ದೇವಸ್ಥಾನದ ಯಾವ ಒಂದು ಇದನ್ನು ಕೂಡ ಅವ್ರು ಏನೂ ಚೇಂಜ್ ಮಾಡಿಲ್ಲ. ಆವಾಗ ಯಾವ ಥರ ಇತ್ತೋ ಅದೇ ರೀತಿಯೇ ಹಾಗೇ ಇದೆ ಆ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಎರಡು ದೊಡ್ಡ ಬಂಡೆಗಳ ಮಧ್ಯೆ ಆ ಒಂದು ದೇವಸ್ಥಾನ ಇದೆ. ಸೊ ನೀವು ಮಾಮೂಲಿಯಾಗಿ ಏನಂತಂದರೆ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋದ್ವಿ ಅಂದರೆ ಬಾಗಿಲು ತೆಗೆದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಒಂದು ದೇವಸ್ಥಾನ ಕಾಣುತ್ತೆ, ದೇವ್ರು ಕಾಣ್ತಾರೆ. ಆದರೆ ಈ ಒಂದು ದೇವಸ್ಥಾನದಲ್ಲಿ ಯಾವ ಥರ ಅಂದರೆ, ನೀವು ಏನಾದರೂ ಡೈರೆಕ್ಟಾಗಿ ದೇವಸ್ಥಾನದ ಒಳಗಡೆ ಹೋದ್ರಿ ಅಂತಂದರೆ ನಿಮಗೆ ರೈಟ್ ಸೈಡಲ್ಲಿ ದೇವ್ರನ್ನ ಇಟ್ಟಿದ್ದಾರೆ. ಸೊ ಡೈರೆಕ್ಟಾಗಿ ದೇವಸ್ಥಾನದ ಬಾಗಿಲು ಓಪನ್ ಆಗಿದ ತಕ್ಷಣ ನಿಮಗೆ ದೇವಸ್ ದೇವ್ರು ಕಾಣಲ್ಲ. ನಿಮಗೆ ಸೈಡಲ್ಲಿ ಅಂದರೆ ರೈಟ್ ಸೈಡಲ್ಲಿ ಮತ್ತೆ ಒಳಗೆ ಹೋಗ್ಬಿಟ್ಟು ಮತ್ತೆ ನೀವು ರೈಟ್ ಸೈಡ್ಗೆ ತಿರುಗಿದ್ರೆ ನಿಮಗೆ ಅಲ್ಲಿ ಒಂದು ದೇವರ ಮೂರ್ತಿ ಇದೆ ಅಂತಲೇ ಹೇಳ್ಬೋದು. ಇದು ಅರಸರ ಕಾಲಿಂದ ಕಾಲದಿಂದನೂ ಕೂಡ ಇರುವಂಥ ಮೂರ್ತಿ ಅಂತೆ. ಸೊ ಈ ಒಂದು ಜಾಗಕ್ಕೆ kallathigiri ಅಂತೇಳಿ ಹೆಸರನ್ನು ಇಟ್ಟಿದ್ದಾರೆ. ಸೊ kallathigiri ಅಂತಲೂ ಅಂತಾರೆ, ಜೊತೆಗೆ kallathgiri ಅಂತಾರೆ ಅಂತಲೂ ಅಂತಾರೆ. ಸೊ ಎಲ್ಲರೂ ಕೂಡ kallathgiri ಅಂತಲೇ ಹೇಳ್ತಾರೆ. ಸೊ ಈ ಒಂದು ಊರು ಬಂದ್ಬಿಟ್ಟು ಯಾವ ಕಡೆ ಇದೆ ಅಂತಂದರೆ ಚಿಕ್ಕಮಗಳೂರು ಜಿಲ್ಲೆ ಮತ್ತು ತರೀಕೆರೆ ತಾಲೂಕು ಹತ್ರ ಈ ತರೀಕೆರೆ ಅಂತ ಸಾರಿ kallathgiri ಅಂತ ಹೇಳಿ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಇರುವಂಥ ಈ ಒಂದು ಊರಂತಲೇ ಹೇಳ್ಬೋದು. ಸೊ ಸುತ್ತಲೂ ಕೂಡ ನಿಮಗೆ ಹಳೇ ಕಾಲದ ಒಂದು ಸ್ಟ್ಯಾಚುಗಳಿದೆ. ಈಗ ನೋಡ್ತಾ ಇರ್ಬೋದು, ನಾನು ಮುಂಚೆನೇ ಹೇಳಿದೆ ನಿಮಗೆ. ಸೊ ಈ ಥರ ಎಂಟ್ರಿ ಆದ ತಕ್ಷಣ ನಮಗೆ ಡೈರೆಕ್ಟಾಗಿ ದೇವ್ರು ಕಾಣಲ್ಲ. ಸೊ ಒಳಗಡೆ ನಡ್ಕೊಂಡು ಹೋಗಿ ಮತ್ತು ರೈಟ್ ಸೈಡ್ಗೆ ನೀವು ತಿರುಗಬೇಕಾಗತ್ತೆ, ಅಲ್ಲಿ ದೇವರನ್ನ ಇಟ್ಟಿದ್ದಾರೆ. ಸೊ ಅದು ಯಾವ ಒಂದು ಪ್ರತೀತಿ ಅಂತ ಹೇಳಿ ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ಆದರೆ ಆವಾಗಿನ ಕಾಲದಿಂದಲೂ ಕೂಡ ಅದೇ ಥರನೇ ದೇವ್ರನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರಂತೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಸೈಡಲ್ಲಿ ಎಲ್ಲ ದೇವರುಗಳದ್ದು ಒಂದು ಚಿತ್ರಗಳು ಕೂಡ ಇದೆ, ಸಾರಿ ಸ್ಟ್ಯಾಚುಗಳು ಕೂಡ ಇದ್ದಾವೆ. ಸೊ ಈಗ ನೋಡ್ತಾ ಇರ್ಬೋದು ನೀವೆಲ್ಲದರೂ, ಪ್ರತಿಯೊಂದು ದೇವ್ರದ್ದು ಕೂಡ ಸ್ಟ್ಯಾಚುನ ಅವರೇ ಅವಾಗಿನ ಕಾಲದಿಂದನೇ ಮಾಡಿಬಿಟ್ಟು ಅದೇ ಥರನೇ ಇಟ್ಟಿದ್ದಾರೆ. ಮತ್ತು ಎಲ್ಲೂ ಕೂಡ ಏನೂ ಆಲ್ಟ್ರೇಷನ್ ಮಾಡಿಲ್ಲ ಅವರು, ಏನೂ ಹೊಸದಾಗಿ ಏನೂ ಮಾಡಿಲ್ಲ. ಅವಾಗಿನ ಕಾಲದಿಂದ ಯಾವ ಥರ ದೇವರು ಇತ್ತೋ ಅದೇ ರೀತಿಯೇ ಆ ಒಂದು ದೇವಸ್ಥಾನ ಆಗಿರ್ಬೋದು, ಅಲ್ಲಿರುವಂಥ ದೇವ್ರುಗಳಾಗಿರ್ಬೋದು, ಯಾವುದನ್ನು ಚೇಂಜ್ ಮಾಡಿಲ್ಲ. ಹಾಗೆ ಎಲ್ಲ ಪೂರ್ತಿಯಾಗಿದೆ, ಅಂದರೆ ಹಾಗೆ ಇಟ್ಟು ಪೂಜೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ ದೇವಸ್ಥಾನದ ಗೇಟಿಂದ ಹೊರಗಡೆ ಬಂದರೂ ಕೂಡ ನಿಮಗೆ ಈ ಥರ ಕೂಡ ಒಂದು ಸ್ಟ್ಯಾಚುಗಳು ಕಾಣುತ್ತೆ. ಆ್ಯಂಡ್ ಇಲ್ಲೊಂದು ಇನ್ನೊಂದು ಏನಪ್ಪ ಇದೆ ಅಂತಂದರೆ, ಈ ದೇವಸ್ಥಾನದ ಒಳ ಒಳಗಡೆ ಹೋಗೋಕ್ಕಿಂತ ಮುಂಚೆ ಈ ನೀರು ಬರ್ತಾ ಇದೆಯಲ್ವ ಜಲಪಾತ, ಈ ಒಂದು ಜಲಪಾತ ಬಂದ್ಬಿಟ್ಟು ಬ್ರಹ್ಮದೇವರ ಕಾಲದಿಂದ ಬರ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಕೂಡ ಈ ಒಂದು ಜಲಪಾತ ಎಲ್ಲಿಂದ ಬರ್ತಾ ಇದೆ, ಈ ಒಂದು ನೀರು ಎಲ್ಲಿಂದ ಹರಿತಾ ಇದೆ ಅಂತ ಇಲ್ಲಿವರೆಗೂ ಕೂಡ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಸೊ ಎಲ್ಲರೂ ಕೂಡ ಸರ್ಚನ್ನು ಮಾಡಿದ್ದಾರೆ, ಎಲ್ಲ ರೀತಿಯ ಟ್ರೈ ಕೂಡ ಮಾಡಿದರೆ ಇಲ್ಲಿವರೆಗೂ ಯಾರಿಗೂ ಕೂಡ ಈ ಒಂದು ನೀರು ಎಲ್ಲಿಂದ ಬರ್ತಾ ಇದೆ, ಏನು ಒಂದು ಸಮಾಚಾರ ಏನೂ ಕೂಡ ಯಾರಿಗೂ ಗೊತ್ತಾಗಿಲ್ಲ. ಆದರೆ ಅಲ್ಲಿಗೆ ಹೋಗುವಂಥ ಜನಗಳೆಲ್ಲ ಏನು ಮಾಡ್ತಾರೆ ಅಂದರೆ, ಇದು ಬ್ರಹ್ಮದೇವರ ಕಾಲದಿಂದ ಬರ್ತಿರೋವಂಥ ನೀರು, ಅದು ನಮ್ಮ ಮೈ ಮೇಲೆ ಬಿತ್ತು ಅಂದರೆ ನಮಗೆ ಪುಣ್ಯ ಸಿಗುತ್ತೆ, ನಮ್ಮಲ್ಲಿ ಒಂದು ದೋಷ ಎಲ್ಲ ಪರಿಹಾರ ಆಗುತ್ತೆ ಅಂತೇಳಿ ಎಲ್ಲರೂ ಕೂಡ ಆ ಒಂದು ದೇವಸ್ಥಾನಕ್ಕೆ ಎಲ್ಲರೂ ಕೂಡ ಹೋದಾಗ ಈ ಒಂದು ನೀರಲ್ಲಿ ಸ್ನಾನ ಮಾಡಿಬಿಟ್ಟೆ ಆ ಒಂದು ದೇವಸ್ಥಾನಕ್ಕೆ ಹೋಗೋದು. ಇದರ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಆನೆ ಸೊಂಡ್ಲಿರುತ್ತಲ್ಲ, ಸೊ ಆನೆ ಮುಖ ಏನಿರುತ್ತೆ ಆ ಎರಡು ಆನೆಗಳ ಮಧ್ಯದಿಂದನೂ ಕೂಡ ನೀರು ಬರ್ತಾ ಇರುತ್ತೆ. ನೀವು ಸ್ಟಾರ್ಟಿಂಗಲ್ಲಿ ನೋಡ್ತಾ ಇರ್ಬೋದು. ಸೊ ಅವೆರಡರ ಮಧ್ಯದಿಂದ ಕೂಡ ನೀರು ಬರುತ್ತೆ. ಜೊತೆಗೆ ಏನಪ್ಪ ಅಂತಂದರೆ, ಏನು ಬಸವಣ್ಣ ಇರ್ತಾರಲ್ಲ, ಬಸವಣ್ಣ ಮೂಗಿಂದನೂ ಕೂಡ ನೀರು ಬರುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ಇದು ಆನೆ ಆಕಾರದಲ್ಲಿದೆ. ಸೊ ಎರಡರ ಮಧ್ಯಗಳು ಕೂಡ ಮೂರು ದೇವಸ್ಥಾನಗಳು ಇಟ್ಟಿದ್ದಾರೆ. ಸೊ ಅಲ್ಲಲ್ಲಿ ಆ ಒಂದು ದೇವಸ್ಥಾನಗಳನ್ನು ಕೂಡ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಅಲ್ಲೇ ಒಂದು ಪ್ರವಾಸಿ ಮಂದಿರ ಕೂಡ ಇದೆ. ಸೊ ಯಾರಾದರೂ ಹೋಗ್ಬಿಟ್ಟು ಹೊಸದಾಗಿ ನಾವಲ್ಲಿ ಸ್ಟೇ ಮಾಡಬೇಕು, ಸೊ ನಮಗಲ್ಲಿ ಎಲ್ಲೋ ಅಂತ ಯಾರೂ ಜನ ಗೊತ್ತಿಲ್ಲ, ಇದು ಆ ಪೂಜೆಯನ್ನು ಮಾಡಬೇಕು ಅಥವಾ ಪೂಜೆನೆಲ್ಲ ನೋಡಬೇಕು ಅಂತ ಅಂದ್ಕೊಳ್ಳೋರು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಹೋದರೆ ಬೆಟರು. ಆಮೇಲೆ ಹೋದಾಗ ನಮಗೆ ಸ್ಟೇ ಮಾಡೋಕ್ಕೆಲ್ಲ ಜಾಗ ಇಲ್ಲ ಅಂತಂದರೆ ಅಲ್ಲೇ ಒಂದು ಪ್ರವಾಸಿ ಮಂದಿರ ಅಂತಲೂ ಕೂಡ ಅದನ್ನು ಕೂಡ ನಾವು ಬುಕ್ ಮಾಡಿ, ಬುಕ್ ಅಂತಂದರೆ ನಾವು ಆನ್ಲೈನಲ್ಲಿ ಬುಕ್ ಮಾಡೋವಂಥದ್ದಲ್ಲ, ಡೈರೆಕ್ಟಾಗಿ ಹೋಗ್ಬಿಟ್ಟು ಕೂಡ ಬುಕ್ಕನ್ನು ಅಂದರೆ ಡೈರೆಕ್ಟಾಗಿ ಹೋಗ್ಬಿಟ್ಟು ಕೂಡ ಬುಕ್ ಮಾಡ್ಕೋಬೋದು. ಸೊ ಬುಕ್ ಮಾಡ್ಕೊಂಡ್ಮೇಲೂ ಕೂಡ ನಿಮಗೆ ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದ್ರ ಮೇಲ್ಗಡೆನೂ ಹೋಗ್ತಾ ಹೋಗ್ತಾ ಹೋದರೆ ನಿಮಗೆ ವ್ಯೂ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಈಗ ನೀವು ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಿದೆ ಅಂಥೇಳಿ. ಸೊ ನೀವು ಫುಲ್ ಅಂದರೆ ಪ್ಲೇಸ್ ಎಲ್ಲ ತುಂಬ ಒಂಥರ ಕಾಡು ಮಧ್ಯೆ ಇರೋದ್ರಿಂದ ಫುಲ್ಲು ಬೆಟ್ಟನೇ ಹತ್ತಾ ಇದ್ದೀವೇನೋ ಅಂತ ಅನ್ಬೇಕು. ಇಲ್ಲಿ ಬಂದು ವಯಸ್ಸಾದವರು ಸಮೇತ ಎಲ್ಲರೂ ಕೂಡ ಹೋಗ್ಬಿಟ್ಟು ಅಲ್ಲಿರುವಂಥ ದೇವರ ದರ್ಶನ ಮಾಡ್ತಾರೆ. ಜೊತೆಗೆ ಅದು ಪ್ರತಿ ಸರಿ ಪದೇ ಪದೇ ಹೋಗುವಂಥದ್ದೆಲ್ಲ. ಹಾಗಾಗ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಮೇಲ್ಗಡೆ ಕೂಡ ಹೋಗ್ಬಿಟ್ಟು ಆ ಒಂದು ಪ್ರವಾಸಿ ತಾಣಗಳನ್ನ ಯಾವ ಥರ ಮೇಲ್ಗಡೆ ಥರ ಕಾಣುತ್ತೆ ಅಂತಲೂ ಕೂಡ ನೋಡ್ಬೋದು. ಸೊ ನೀವು ಯಾರಾದರೂ ಹೊಸದಾಗಿ ಅಲ್ಲಿಗೆ ವಿಸಿಟ್ ಮಾಡಿದ್ರೆ ಮುಂಚೆನೇ ಎಲ್ಲ ಸರ್ಚ್ ಮಾಡಿಕೊಂಡು ಎಲ್ಲ ನೋಡ್ಕೊಂಡು ಹೋದರೆ ಒಳ್ಳೆಯದು. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ಇಷ್ಟ ಆಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.